Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇದು ಎಳ್ಳು ಹುರಿದು ಪುಡಿ ಮಾಡಿ ಇಟ್ಟಿರೋದು.
ನಾನು ಮನಿಬೇಕಾ?
ಈಗ ಇದನ್ನು ಹಚ್ಕೊಂಡು ಸ್ನಾನ ಮಾಡಿಕೊಂಡು ಬರಬೇಕು.
ಮಮ್ಮಿ, ನಾನು ಹೋಗ್ಬೇಕಾ?
ಚೆನ್ನಾಗಿತ್ತಾ?
Mummy, jeans pant T shirt.
T shirt ಬೇಡ, ಶರ್ಟ್ ಐತಲ್ಲ, ಶರ್ಟ್ ಹಾಕೋ, ಶರ್ಟ್ ಹಾಕೋ ಮಗ. ಫ್ರೆಂಡ್ಸ್, ನಾನೀಗ ಫಸ್ಟ್ ಗೆಣಸು ಕುದ್ಸಕ್ಕಂತ ಹೇಳಿ ಇಡ್ತಾ ಇದ್ದೀನಿ. ಒಂದು ಕಡೆ ಗೆಣಸು ಕುದ್ಸೋಕ್ಕಿಟ್ಟು ಒಂದು ಕಡೆ ತಿಂಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ಮನೆಯವ್ರಿಗೆ ಅಂಗಡಿ ಹೋಗೋದಕ್ಕೆ ಟೈಮ್ ಆಗುತ್ತೆ. ಹಾಗಾಗಿ ಫಸ್ಟ್ ಗೆಣಸನ್ನು ಕುದಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಕುದಿಸಿದ್ರೆ ಬೇಗನೆ ಕುದ್ದೋಗುತ್ತೆ, ಅಂದರೆ ಭಾಳ ಅಂದರೆ ಭಾಳ ಮೆತ್ತಗೆ ಒಡೆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಪಾತ್ರೆಲೇನೆ ಕುದಿಸೋಣ ಅಂತ ಹೇಳಿ. ತೆಂಗಿನ ಮರ ಅಲ್ಲ, ಕಬ್ಬು, ಕಬ್ಬಿಂದದು. ತೆಂಗಿನ ಮರ ಆದಂಗೆ ಐತಲ್ವ?
ನನಗೆ ಇದು ಸ್ವಿಮ್ಮಿಂಗ್ ಪೂಲಲ್ಲೇ ಮರ ತರ ಕಾಣಿಸ್ತೈತೆ.
ಸ್ವಿಮ್ಮಿಂಗ್ ಪೂಲಲ್ಲಿ
ಮರ ತರ ಕಾಣಿಸ್ತೈತೆ.
ಅದಕ್ಕೆ ಕಬ್ಬು ಬಿಡ್ಸೋಕೆ ಹೋಗಿ ತೆಂಗಿನ ಮರ ಆಗಿದೆ. ಇರ್ಲಿ ಬಿಡ, ಏನಾಯ್ತು. ಫ್ರೆಂಡ್ಸ್, ಈಗ ನಮ್ಮ ಮನೆಯವರು ಪೂಜೆನ ಮಾಡ್ತವ್ರೆ, ನೋಡ್ತಿರ್ಬೋದು. ನಮ್ದೀಗ ಗೆಣಸು ಕುದಿಸೋದಾಗಿದೆ, ಅಲ್ಲಿ ನೋಡ್ತಿರ್ಬೋದು ಗೆಣಸು ಬೆಂದಿದೆ. ಈ ಕಡೆ ಬುತ್ತಿ ಮಾಡೋದಕ್ಕೆ ಅನ್ನ ಕೂಡ ರೆಡಿ ಆಗಿದೆ. ತಿಂಡಿಗೆ ಅವಲಕ್ಕಿನೂ ನೆನೆಸಿದ್ದೀನಿ, ಮೊಸರು ಕೂಡ ತಂದಿಟ್ಟವ್ರೆ ಬುತ್ತಿ ಮಾಡೋದಕ್ಕೆ ಹೇಳಿ. ಈಗ ಬಡ ಬಡ ತಿಂಡಿ ತಿಂದು, ನಮ್ಮ ಮನೆಯವ್ರು ಪೂಜೆ ಮಾಡ್ತಾರಲ್ಲ, ಅಷ್ಟೊತ್ತಿಗೆ ನಾನು ತಿಂಡಿ ರೆಡಿ ಮಾಡಬೇಕು. ತಿಂಡಿ ತಿಂದು ಮತ್ತೆ ಮಧ್ಯಾಹ್ನ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು.
ಈಗ ಸದ್ಯಕ್ಕೆ ನಾವು ಏನಂದರೆ ಎಳ್ಳು ಬೆಲ್ಲ ಮತ್ತು ಕಬ್ಬು ಹಣ್ಣು ಅದೆಲ್ಲ ನೈವೇದ್ಯನ ಮಾಡಿ ಪೂಜೆ ಮಾಡ್ತಾರೆ. ಆಮೇಲೆ ಪೊಂಗಲ್ ಅದು ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ನಾನು ಮಾಡ್ತೀನಿ ಆಮೇಲೆ. ಈಗ ಸದ್ಯಕ್ಕೆ ಪೂಜೆ ಮಾಡ್ತಾರೆ. ಸದ್ಯಕ್ಕೆ ಎಳ್ಳು ಬೆಲ್ಲ ಮತ್ತು ಕಬ್ಬು ಹಣ್ಣು ಇದೆಲ್ಲ ಇಟ್ಟು ದೇವ್ರಿಗೆ ನೈವೇದ್ಯ ಮಾಡಿದ್ದಾರೆ ನಮ್ಮ ಮನೆಯವರು. ಯಾಕಂದರೆ ಅವರು ಕೆಲಸಕ್ಕೆ ಹೋಗ್ಬೇಕಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿ ಪೂಜೆ ಮಾಡಿ ಹೋಗ್ತಾರೆ ಅವ್ರು ಹೋಗುವಾಗ. ಅಷ್ಟು ನೈವೇದ್ಯ ಮಾಡಿದ್ದಾರೆ. ನಾನು ಸ್ವಲ್ಪ ಆಮೇಲೆ ಚಪಾತಿ ಪಲ್ಯ ಇದೆಲ್ಲ ಮಾಡ್ಕೋಬೇಕು. ದೇವರಿಗೆ ಸ್ವೀಟ್ ಮಾಡಿ ಅಂದರೆ ಪೊಂಗಲ್ ನೈವೇದ್ಯ ಮಾಡಬೇಕು. ಆಮೇಲೆ ನಾನು ಇನ್ನು ಅಡುಗೆ ಎಲ್ಲ ಆದಮೇಲೆ ಮತ್ತೊಂದು ಸಲ ದೇವ್ರಿಗೆ ನೈವೇದ್ಯ ಮಾಡೋಣ ಅಂತಂದು ಡಿಸೈಡ್ ಮಾಡಿದ್ದೀನಿ. ನಾಷ್ಟಕ್ಕೆ ಬಿಸಿ ಬಿಸಿ ಅವಲಕ್ಕಿ ರೆಡಿ ಆಯಿತು. ಇವಾಗ ಫಸ್ಟ್ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ಬೇಕು, ಟೈಮ್ ಆಗುತ್ತೆ ಅವ್ರಿಗೆ ಮತ್ತೆ ಕೆಲ್ಸಕ್ಕೆ ಹೋಗಕ್ಕೆ ಅಂತ ಹೇಳಿ. ಏನ ಅಂದ್ರಲ್ಲ, ಚಿನ್ನ ಒಬ್ನಾದನ ಅಲ್ಲಿ ಕರ್ದ ಬಿಡ್ತೀನಲ್ಲ ಈಗ ನಾಷ್ಟ ಮಾಡ್ರಿ ಅಂತಂದು. ವಸಿಷ್ಠನ್ ಕರಿಗಾನವಿ. ಸ್ವೀಟ್ ಪೊಂಗಲ್ ಮಾಡಿಟ್ಟು ಮೊಸರನ್ನ ಮಾಡ್ತಾ ಇದ್ದೀನಿ, ಬುತ್ತಿನ.
ಏನದು? ಅಕ್ಕ ತೆಗಿಯಕ್ಕೆ.
ಏನು ಅದು ದೇವ್ರ ನೈವೇದ್ಯ ಮಾಡಕ್ಕೆ ಅದು
ಅದು ನೋಡಕ್ಕೆ ಇದಂತ ಒಂದು ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ತಗೊಂಡು ಬಂದಿಲ್ಲ, ಅದು ಮನೇಲಿ ಊಟಕ್ಕೆ.
ಮತ್ತೆ
ಅದು
ಮತ್ತಿದು ನಂದು.
ದೇವಸ್ಥಾನಕ್ಕೆ ಹೋಗೋದು ಎಳ್ಳು ಬೆಲ್ಲ ತಗೊಂಡು ಕೊಡಕ್ಕೆ ಹೋಗ್ತಾರೆ
ನಾನು
ದೇವರಿಗೆ. ದೇವರಿಗೆ. ಫ್ರೆಂಡ್ಸ್, ಇಲ್ಲಿ ಪಲ್ಯಕ್ಕಂತೇಳಿ ಮಡಕೆ ಕಾಳು ಬರ್ಸಿಟ್ಟಿದ್ದೀನಿ, ನೋಡ್ತಿರ್ಬೋದು. ಮಡಿಕೆ ಕಾಳಿದು ನೆನೆಸಿ ಬಟ್ಟೆಲಿ, ಕಾಟನ್ ಬಟ್ಟೆಲಿ ಕಟ್ಟಿಟ್ಟಿದ್ದೆ ರಾತ್ರಿ, ಮೊಳಕೆ ಬಂದಿದೆ.
ಇಷ್ಟೇ.
ಇದನ್ನು ಈಗ ಪಲ್ಯ ಮಾಡಬೇಕು. ಬೆಳಕು ಬಿಡು ಒಂಚೂರು. ಮಡಿಕೆ ಕಾಳಿನ ಪಲ್ಯ ಚಪಾತಿ ಮಾಡ್ಬೇಕಿನ್ನ. ಫ್ರೆಂಡ್ಸ್, ಪೊಂಗಲ್ನ ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಇದಕ್ಕೆ ಈಗ ಮಾಡಿ ಒಂದು ಬೇರೆ ಪಾತ್ರೆಗೆ ಹಾಕಿ ಇಡ್ತಾ ಇದ್ದೀನಿ. ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ.
ಇಲ್ಲಿ ಕಾಣಿಸ್ತಿದ್ಯಾ? ಈ ಬಾಕ್ಸಲ್ಲಿ ಇಷ್ಟಾಗಷ್ಟು ಮಾಡಿದ್ದೀನಿ. ಏನಾಯಿತು ಅಂದರೆ ಈಗ ಪೊಂಗಲು, ಗೆಣಸು, ಬುತ್ತಿ ಇಷ್ಟ ಆಗಿದೆ. ಈಗ ಚಪಾತಿ ಪಲ್ಯ ಒಂದು ಮಾಡ್ಕೋಬೇಕು. ಚಟ್ನಿ ಪುಡಿ ಮತ್ತು ಏನೋ ಖಾರ, ಕೆಂಪು ಖಾರ ಅದೆಲ್ಲ ನಿನ್ನೆನೇ ಮಾಡಿದ್ದೀನಿ. ಈಗ ಅದಿಷ್ಟು ಚಪಾತಿ ಒಂದು ಪಲ್ಯ ಮಾಡಿದ್ರೆ ಇವತ್ತಿನ ಅಡುಗೆ ಕಂಪ್ಲೀಟ್ ಮುಗ್ದಂಗೆ ಆಗುತ್ತೆ. ಈಗ ಅಡುಗೆ ಮುಗಿಸ್ಕೊಂಡು ರೆಡಿಯಾಗಿ ಪೂಜೆ ಗೀಜೆ ಎಲ್ಲ ಮಾಡಿ ಅಂದರೆ ಇನ್ನೂ ಲೇಟ್ ಆಗಿಬಿಡುತ್ತೆ.
ಮಮ್ಮಿ, ಮೆಕ್ಕೆಜೋಳ ಸ್ಪೆಲ್ಲಿಂಗ್ ಏನು? ಮೆಕ್ಕೆಜೋಳ ಸ್ಪೆಲ್ಲಿಂಗ್ ಏನು? Masha and the Bear is back.
Nick Junior.
ಅದೇ ಸ್ಪೆಲ್ಲಿಂಗ್ ಏನು?
Nick, NICK JUNIOR Junior. Channel ಹೆಸರು Nick Junior.
ನೋಡಿಲ್ಲಿ.
Nick
Masha and the Bear is back and
Nick Junior. Me ಅಲ್ಲ, ನೀ.
ನೀ ನೀ.
Nick Junior.
Masha and the Bear is back. Nick Junior. ಬೇಕಲ್ಲೇ ಪಲ್ಯ.
ಪಲ್ಯ.
ನಾನು ಹಾಕ್ತೀನಿ.
ಪಲ್ಯ.
ನಾನು ಹಾಕ್ಲಾ?
ನೀನು ನೋಡಿಲೆ ಮಿಸ್ ಮುಂದಕ್ಕೆ ಬಿದ್ದಿದ್ರೆ.
ಹಾಕ್ಲಾ?
ಸರಿ, ಇಲ್ಲ, ಅದಕ್ಕೆ ಹೇಳೋದು.
ಇಲ್ಲ, ಈ ರೀತಿ ಹೇಳೋದು.
ಫ್ರೆಂಡ್ಸ್, ಇದು ಮಡಿಕೆ ಕಾಳಿನ ಪಲ್ಯ, ಅದು ಕೂಡ ರೆಡಿ ಐತೆ, ನೋಡ್ತಿರ್ಬೋದು. ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಜಾಸ್ತಿ ಕುದಿಸ್ಬಾರ್ದು, ಹಾಗಾಗಿ ಒಂದೇ ಒಂದು ಕುದಿನ ಕುದಿಸ್ತೀನಿ ಇದನ್ನು. ಕರಾಟೆಗಿಲ್ಲ ಇವತ್ತು, ಕರಾಟೆಗೆ ಹೋಗ್ಬೇಡ್ರಿ.
ಅದೇ.
ಏನಂತೆ? ಹೋಮ್ವರ್ಕ್ ಮಾಡು, ಟಿವಿ ಆಫ್ ಮಾಡಿಬಿಟ್ಟು ಕರಾಟೆ ಕ್ಲಾಸ್ಗೆ ಹೋಗ್ತಾಳಂತ. ಫ್ರೆಂಡ್ಸ್, ಅಡುಗೆ ಎಲ್ಲ ಮುಗಿಸಿ ಆದಮೇಲೆ ನಾನೀಗ ರೆಡಿ ಆಗಿದ್ದೀನಿ. ಸೀರೆ ಉಟ್ಕೊಂಡು ನೋಡ್ತಿರ್ಬೋದು. ಇದು ಬ್ಲೌಸು, ಟ್ರೆಂಡಿಂಗ್ ಬ್ಲೌಸು. ಇದನ್ನು ಯಾರಿಗಾದರೂ ಲಿಂಕ್ ಬೇಕಿದ್ದರೆ ಕೇಳಿ, ಮತ್ತು ಎಲ್ಲಿ ತೊಗೊಂಡಿದ್ದೀನಿ ಹೆಂಗೆ ಅಂತ ಹೇಳಿ ನಾನು ಬೇಕಿದ್ದರೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈಗ ನಾನು ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಅಡುಗೆನ ಏನೇನು ಮಾಡಿದ್ದೀನಿ ಅಂತ ಕ್ವಿಕ್ಕಾಗಿ ಒಂದು ರೌಂಡ್ ತೋರಿಸ್ತೀನಿ. ತೋರಿಸ್ಬಿಟ್ಟು ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು. ಬೆಳಗ್ಗೆ ಒಂದು ರೌಂಡ್ ಆಗಿದೆ, ಈಗ ನೆಕ್ಸ್ಟ್ ಇನ್ನೊಂದು ರೌಂಡ್. ಈಗ ಏನೇನು ಮಾಡಿದ್ದೀನಿ ಅಡುಗೆ ಅಂತ ತೋರಿಸ್ಬಿಡ್ತೀನಿ. ರೊಟ್ಟಿ ಮತ್ತಂದರೆ ಇಲ್ಲಿ ನೋಡ್ತಿರ್ಬೋದು ಚಪಾತಿ, ರೊಟ್ಟಿ, ಚಪಾತಿ ಮತ್ತು ಮಡಿಕೆ ಕಾಳಿನ ಪಲ್ಯ. ಇದರಲ್ಲಿ ಸ್ವೀಟ್ ಪೊಂಗಲ್ಲು, ಇದು ಗೆಣಸು, ಸೌತೆಕಾಯಿ, ಕ್ಯಾರೆಟು, ಮೆಂತ್ಯ ಸೊಪ್ಪು, ಈರುಳ್ಳಿ ಹೂವು ಮತ್ತು ಬುತ್ತಿ, ಮೊಸರು ಬುತ್ತಿ ಇದೆ, ಕಾಣಿಸ್ತಿದೆಯಾ? ನೆಕ್ಸ್ಟು ಶೇಂಗಾ ಹೋಳ್ಗೆ ಇದೆ. ಅದಾದಮೇಲೆ ಶೇಂಗಾ ಚಟ್ನಿ ಇದೆ, ಕೆಂಪು ಖಾರ ಇದೆ, ಮತ್ತು ತುಪ್ಪ ಶೇಂಗಾ ಹೋಳಿಗೆಗೆ, ಮೊಸರು, ಇದು ಉಪ್ಪಿನಕಾಯಿ. ಇಲ್ಲಿ ನೋಡ್ತಿರ್ಬೋದು. ಶೇಂಗಾ ಹೋಳಿಗೆ ತೋರಿಸ್ನಲ್ಲಮ್ಮ. ಇದೆಲ್ಲ ಇವಾಗ ಇದಿಷ್ಟು ಊಟಕ್ಕೆ.
ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಫ್ರೆಂಡ್ಸ್ ಇದಿಷ್ಟು ಇವಾಗ. ಇವಾಗ ದೇವ್ರ ನೈವೇದ್ಯ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ನಾನೀಗ ಊಟಕ್ಕೆ ಹಾಕ್ಕೊಂಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ಹೇಳಿ ಇದರಲ್ಲಿ ತೋರಿಸ್ಬಿಡ್ತೀನಿ. ಉಪ್ಪಿನಕಾಯಿ, ಕೆಂಪು ಖಾರ, ಶೇಂಗಾ ಚಟ್ನಿ, ಮೊಸರು, ಮಡಿಕೆ ಕಾಳು ಪಲ್ಯ, ಮೆಂತ್ಯ ಪಚಡಿ, ಕ್ಯಾರೆಟ್, ಸೌತೆಕಾಯಿ, ಈರುಳ್ಳಿ ಸೊಪ್ಪು ಮತ್ತು ಬುತ್ತಿ. ಇದಿಷ್ಟು ಆದಮೇಲೆ ಈ ಕಡೆ ಬಂದರೆ ಸ್ವೀಟು, ಎಳ್ಳು ಬೆಲ್ಲ, ಪೊಂಗಲ್ಲು, ಶೇಂಗಾ ಹೋಳಿಗೆ ಮತ್ತು ಗೆಣಸು. ಇದಿಷ್ಟು ಈಗ ತಿನ್ನೋದಕ್ಕೆ ಅಂತ ಹೇಳಿ ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ ಮೇಲೆ. ಇಲ್ಲೇ ಅಡುಗೆ ಮನೆಯಲ್ಲಿ ಇಟ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಗಾನವಿ ಇನ್ನೂ ರೆಡಿಯಾಗಿಲ್ಲ, ಊಟ ಮಾಡಿ ರೆಡಿ ಆಗ್ತಾಳೆ ಅಂತ ಹೇಳಿದಾಳೆ ಅವಳು. ಈಗ ಬಡ ಬಡ ಊಟ ಮುಗಿಸ್ಕೊಂಡು ರೆಡಿಯಾಗಿ ಎಳ್ಳು ಬೀರೋದಕ್ಕೆ ಅದಕ್ಕೆಲ್ಲ ಹೋಗಬೇಕು. ಫ್ರೆಂಡ್ಸ್, ನಾವೀಗೆಲ್ಲ ಊಟ ಮಾಡ್ತಿದ್ವಿ. ಪೂಜೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಕಣ್ ಕಾಣಿಸ್ತಿಲ್ಲ ತಿನ್ನೋದು.
ಏನಂತ
ಕಣ್ ಕಾಣಿಸ್ತಿಲ್ಲ ಚಿನ್ನಿ.
ಗೆಣಸು ಭಾರಿ ಐತಿ.
ಅಂದ್ರೆ ಚೆನ್ನಾಗೈತೆ.
ಪೊಂಗಲ್ ಚೆನ್ನಾಗೈತೆ, ಗೆಣಸು ಚೆನ್ನಾಗೈತಿ.
ಸಿಪ್ಪೆ ಸಮೇತ ತಿಂತಿದ್ರೆ. ನನ್ನ ಕಾರ್ White colour.
ಬೆಳ್ಳಿರೋದು ಬೇಡ ಬೇಡ.
ಅವಲಕ್ಕಿ ಇದೆ ಮುಂಜಾನೆ ದಿನ. ಗಾನವಿನೂ ಎಳ್ಳು ಬೀರಕ್ಕೆ ರೆಡಿ ಆಗೋಳೆ. ಇಲ್ಲಿ ನೋಡ್ತಿರ್ಬೋದು, ನನ್ನ ಸೀರೆ ಉಟ್ಕೊಂಡಿದ್ದಾಳೆ. ನನ್ನ ಜುಮ್ಕಿ ಹಾಕೊಳಕ್ಕೆ ಕೊಟ್ಟೆ, ನಾನೇ ಹಾಕ್ಕೊಂಡಿದ್ದೆ. ಇವಾಗ ನಂದಂದ್ರೆ ಅವಳ್ದು, ಅವಳ್ದಂದ್ರೆ ನಂದೇ ಅಲ್ವಾ. ನೋಡ್ತಿರ್ಬೋದು, ಸೀರೆ ಉಟ್ಕೊಂಡಿದ್ದಾಳೆ ಅವಳು. ಅವಳೇ ಉಟ್ಕೊಂಡಿರೋದು, ನಾನೇನು ಉಡ್ಸಿಲ್ಲ. ಈ ಥರ ರೆಡಿ ಆಗೋಳೆ. ಈಗ ಎಳ್ಳು ಬೀರಕ್ಕೆ ಅಂಥೇಳಿ ಹೊಂಟವಳೆ, ನೋಡ್ತಿರ್ಬೋದು. ಎಲೆ ಅಡಿಕೆ ಎಳ್ಳು ಪ್ಯಾಕೆಟ್ ಎಲ್ಲ ಮಾಡಿಟ್ಟಿದ್ರು ನಿನ್ನೆ. ಅದು ಅರಿಶಿನ, ಕುಂಕುಮ, ಕಬ್ಬು ಪಕ್ಕದ ಮನೆಯವ್ರಿಗೆ, ನಮ್ಮ ಮನೆಯವ್ರಿಗೆ, ಅವ್ರಿಗೆಲ್ಲರಿಗೂ ಕೊಟ್ಟು ಬರೋದಕ್ಕೆ ಅಂತ ಹೇಳಿ ಹೊಂಟವಳೆ ರೆಡಿಯಾಗಿ. ಇವ್ರು ಕೂದಲು ಕಟ್ ಮಾಡಿಸ್ಬಿಟ್ಟವಳೆ, ಒಂಥರ ಹಾಫ್ ಟಿಕೆಟ್ ಆದಂಗೆ ಅವಳೆ. ಹುಷಾರಾಗಿ ಹಿಡ್ಕೊಂಡು ಹೋಗು. ಹ್ಞೂ, ಅಲ್ಲಿ ನಿಲ್ಲಿ ನೋಡು, ಬೆಲ್ ಮಾಡೋದು, ಡೋರ್ ಕ್ಲೋಸ್ ಐತಲ್ಲ, ತಗ ಗಟ್ಟಿ ಹಿಡ್ಕೊಂಡು ಕುತ್ಕೋ. ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಎಲ್ಲ ಈಗ ಕೂತ್ಕೊಂಡಿದ್ದೀವಿ. ನಾನಂತೂ ಮಲಗಿದ್ದೀನಿ, ನನಗಂತೂ ಫುಲ್ ಸುಸ್ತಾಗಿದೆ. ಇನ್ನು ಬಟ್ಟೆ ಮಡ್ಚೋದಿದೆ, ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಮಲಗಿದ್ದೀನಿ. ಇವಳು ಬಂದು ಎಲ್ಲರಿಗೂ ಎಳ್ಳು ಬೀರಿ ಬಂದು ಕೂತಿದ್ದಾಳೆ. ಅವಳಿಗೂ ಫುಲ್ ಸುಸ್ತಾಗಿದೆ ಅಂಥೇಳಿ ಬಂದು ಕುಂತವಳೆ. ಅಲ್ಲಿ ನೋಡ್ತಿರ್ಬೋದು, ಅವೆಲ್ಲ ಬಟ್ಟೆ ಮಡ್ಚೋದಿದೆ, ಇನ್ನು ಬಟ್ಟೆ ಐರನ್ ಮಾಡೋದಿದೆ. ಫುಲ್ ಎಲ್ಲ ಬೆನ್ನು ಜಾಸ್ತಿ ಆಗಿತ್ತು, ಹಾಗಾಗಿ ಮಲ್ಕೊಂಡಿದ್ದೀನಿ. ನಮ್ಮ ಸಂಕ್ರಾಂತಿ ಹಬ್ಬದ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿರಿ. ಇದಿಷ್ಟು ನಮ್ಮ ಇವತ್ತು ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್ ಆಗಿತ್ತು ಫ್ರೆಂಡ್ಸ್. ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫಾರ್ the first time ನಾನು ಮಲ್ಕೊಂಡು ವೀಡಿಯೋ <laughs> ಮಾಡ್ತಾ ಇರೋದು. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ತಿರ್ಬೋದು ನನಗೆ ಎಷ್ಟು ಸುಸ್ತಾಗಿದೆ ಅಂತ ಹೇಳಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Bye friends. Friends, ಹಬ್ಬಕ್ಕೆ ಅಂತ ರೆಡಿ ಆದಮೇಲೆ ಒಂದೆರಡು ಫೋಟೋಗಳನ್ನ ತಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಕ್ಕೊಂಡಿದ್ದೀವಿ. ತಕ್ಕೊಳ್ದಿದ್ರೆ ಹೆಂಗೆ ಹೇಳಿ ಅಲ್ವಾ. ಕೆಲವೊಂದು ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ, ಗಾನವಿದು ಮತ್ತು ನಂದು. ಅವಳು ಸೀರೆ ಉಟ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ಲು, ನನಗೂ ಕೂಡ ಸೀರೆ ಹೆಂಗೆ ಕಾಣಿಸ್ತಿತ್ತು, ಗಾನವಿಗೆ ಮತ್ತು ಸೀರೆ ಹೆಂಗೆ ಕಾಣಿಸ್ತಿತ್ತು ಇಬ್ಬರಿಗೂ ಅಂಥೇಳಿ ಕಮೆಂಟ್ ಮಾಡಿ. ನಾವು ಸ್ಪೆಷಲ್ ಡೇ ಅಥವಾ ಏನಾದರೂ ಸ್ಪೆಷಲಾಗಿ ರೆಡಿ ಆದಾಗ ಫೋಟೋಸ್ನ ತೆಕ್ಕೊಂಡು ಅಭ್ಯಾಸ, ಹಾಗಾಗಿ ಲಾಸ್ಟಲ್ಲಿ ಕೆಲವೊಂದು ಫೋಟೋಸ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.